ವೀಕ್ಷಕರೇ, ಬಾಗಲಕೋಟೆಯ ಉಪಚುನಾವಣೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆಗಳು ನಡೀತಾ ಇವೆ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗಳು ಹುಟ್ಟುಹಾಕಿದ ಕಾಂಗ್ರೆಸ್ ಪಕ್ಷಕ್ಕೆ ಅನುಕಂಪದ ಅಲೆ ಇದ್ದರೂ ಸಹ ಕಡಿಮೆ ಆಗುವಂತಹ ಸಂಭವ ಹೆಚ್ಚಾಗುತ್ತಿದೆ. ಬನ್ನಿ, ಈಗ ನಮ್ಮೊಂದಿಗೆ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ SG ನಂಜಯ್ಯನಮಠ ಅವರಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಟಿಕೆಟ್ ಯಾರಿಗೆ ಕೊಡ್ಬೋದು, ಟಿಕೆಟ್ ಯಾವಾಗ ಘೋಷಣೆ ಮಾಡಬಹುದು, ಏನೆಲ್ಲ ರಾಜಕೀಯ ಚಟುವಟಿಕೆಗಳು ನಡೆಯುತ್ತೆ ಎಂಬ ಬಗ್ಗೆ ಒಂದು ಮಾಹಿತಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಈ ಉಪಚುನಾವಣೆ ಬರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಗೊಂದಲಮಯ ಉಂಟಾಗ್ತದೆ. ಮೇಟಿಯವರ ಕುಟುಂಬಕ್ಕೆ ಕೊಡೋದು ನಿಶ್ಚಿತ, ಆದರೂ ಯಾರಿಗೆ ಕೊಡ್ಬೋದು, ಏನೆಲ್ಲ ಮಾಡ್ಬೋದು ಅಂತ?
ಗೊಂದಲ ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಅವರವರ ಅಭಿಮಾನಿಗಳು ವಿಚಾರಗಳನ್ನು ವ್ಯಕ್ತ ಮಾಡುವಂಥ, ಬೆಂಬಲ ವ್ಯಕ್ತ ಮಾಡುವಂಥದ್ರಿಂದ ಗೊಂದಲಮಯವಾಗಿ ಕಾಣ್ತಾ ಇರಬಹುದು. ನನ್ನ ದೃಷ್ಟಿಯಲ್ಲಿ ಅಂಥ ಯಾವ ಗೊಂದಲನೂ ಇಲ್ಲ. ನಾನು ಇವತ್ತು ಈಗ ಅರ್ಧ ತಾಸಿನ ಹಿಂದೆ 4 ಶ್ರೀಮಾನ್ HY ಮೇಟಿಯವರ ಮಕ್ಕಳನ್ನು ಅವರ 52ನೇ ಸೆಕ್ಟರ್ದಲ್ಲಿರುವಂತಹ ಮನೆಯಲ್ಲಿ ಕರೆದಿದ್ದೆ. ಮಹಾದೇವಿಯವರಿಗೂ ಫೋನ್ ಮಾಡಿದ್ದೆ, ಬಾಯಕ್ಕ ಅವ್ರಿಗೂ ಮಾಡಿದ್ದೆ, ಮಲ್ಲಿಕಾರ್ಜುನ ಅವ್ರಿಗೂ ಮಾಡಿದ್ದೆ, ಉಮೇಶ್ ಅವ್ರಿಗೂ ಮಾಡಿದ್ದೆ. ಅದರಲ್ಲಿ ಬಾಯಕ್ಕ, ಮಲ್ಲಿಕಾರ್ಜುನ, ಉಮೇಶ್ ಅವರು ಬಂದಿದ್ದರು. ಉಭಯ ವಿಚಾರಗಳನ್ನು ಪರಸ್ಪರ ಯಾವ ವಿಚಾರವನ್ನು ಯಾವ ಡಿಮಾಂಡನ್ನು ಮೂರು ಮಂದಿ ಇಟ್ಟಿಲ್ಲ. ಶ್ರೀಮತಿ ಬಾಯಕ್ಕ ಮೇಟಿಯವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಕೂಡ ಅವರ ತಂದೆಯವರ ಚುನಾವಣೆಯಲ್ಲಿ ಹಲವಾರು ಚುನಾವಣೆ, ಎಲ್ಲ ಚುನಾವಣೆಯಲ್ಲಿ ಭಾಗವಹಿಸಿ ಚುನಾವಣೆಯನ್ನು ಮಾಡಿದರೂ ಕೂಡ ಸ್ಪಷ್ಟವಾಗಿ ನನ್ನ ಮುಂದೆ 1.5 ತಿಂಗಳ ಹಿಂದೆನೂ ಹೇಳಿದರು, ಇವತ್ತು ಹೇಳಿದ್ದಾರೆ. ಏನಂದ್ರೆ, ನಾನು ಅಭ್ಯರ್ಥಿ ಅಲ್ಲ, ನಾನು ಅಭ್ಯರ್ಥಿ ಆಗುವುದಕ್ಕೆ ನಾನು ಒಪ್ಪುವುದಿಲ್ಲ, ನೀವು ನಮ್ಮ ಕುಟುಂಬದಲ್ಲಿ ಯಾರನ್ನಾದರೂ ಮಾಡ್ರಿ ಅನ್ನುವಂತಹ ಒಂದು ಮಾತನ್ನು ಇವತ್ತು ಹೇಳಿದ್ದಾರೆ. 1.5 ತಿಂಗಳ ಹಿಂದೆ ಹೇಳಿದ್ದಾರೆ. ಈ ಇಬ್ಬರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಮೇಟಿಯವ್ರನ್ನ, ಉಮೇಶ್ ಮೇಟಿಯವ್ರನ್ನ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದೆ. ಹಿರಿಯರು ಯಾವ ತೀರ್ಮಾನವನ್ನು ಮಾಡುತ್ತಾರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ. ನಮ್ಮ ಯಾವ ವೈಯಕ್ತಿಕ ಆಸೆ ಆಗಲಿ, ವೈಯಕ್ತಿಕ ಮನವಿ ಆಗಲಿ ಇಲ್ಲ ಅಂತ ಅವರು ಕೂಡ ಸ್ಪಷ್ಟವಾಗಿ ಹೇಳಿದರು. ಹಾಗಾದರೆ ನಿಮ್ಮಲ್ಲಿ ಯಾರನ್ನು ಮಾಡಿದರೂ ಕೂಡ ನಿಮ್ಮ ಒಪ್ಪಿಗೆ ಇದೆಯಲ್ಲ? ಇದೆ. ಅವರಿಗೆ ಒಂದು ಅರ್ಧ ಗಂಟೆ ಕಾಲ ನಾನು ನಾಲ್ಕನೇ ಮಗಳು ಮಹಾದೇವಿಯವರ ದಾರಿಯನ್ನು ನೋಡಿದೆ. ನಾನು ಮುಂಜಾನೆ ಮಾತಾಡಿದ್ದೆ ಮಹಾದೇವಿಯವರ ಜೊತೆಗೆ, ನಿನ್ನೆಯೂ ಮಾತಾಡಿದ್ದೆ. ಇವತ್ತು ಕೂಡೋಣ, 3:30ರಿಂದ 4 ಗಂಟೆಗೆ ನಾನು ನಿಮ್ಮಪ್ಪಾರ ಮನೆಗೆ 57ನೇ ಸೆಕ್ಟರ್ದಲ್ಲಿರುವ ಮನೆಗೆ ಬಾ ಅಂತ ಹೇಳಿದ್ದೆ. ಬರ್ತೀನಿ ಕಾಕ ಅಂತಲೂ ಹೇಳಿದ್ದರು. ಮೊದಲು ಒಪ್ಪಿರಲಿಲ್ಲ. ನಾನು ಹಾಗಲ್ಲ, ನಾವು ಒಂದು ಸಂದೇಶ ಹೋಗ್ತದೆ ಮತದಾರರಿಗೆ, ಕಾರ್ಯಕರ್ತರಿಗೆ, ನಮ್ಮ ಪಕ್ಷದ ನಾಯಕರಿಗೆ. ನಾವು 4 ಜನ ಕೂತುಕೊಂಡು ಚರ್ಚೆ ಮಾಡುವಂಥದ್ದನ್ನು ಮಾಡೋಣ, ನೀನು ತಪ್ಪಿಸ್ಬೇಡ, ಯಾರ ಮಾತು ಕೇಳಬೇಡ ಈ ವಿಷಯದಲ್ಲಿ, ಬಾ ಅಂಥೇಳಿ ನನ್ನ ಸ್ವಂತಿಕೆಯ ಸಂಬಂಧದ ಆಧಾರದ ಮೇಲೆ ಒತ್ತಾಯ ಮಾಡಿ ಹೇಳಿದ್ದೆ. ಅವರು ಕಾರ್ಯಕರ್ತರು ಮೇಟಿಯವ್ರ ಮಕ್ಕಳು ಅನ್ನೋ ದೃಷ್ಟಿಯಿಂದ ನಾನು ನೋಡಿಲ್ಲ, ನೋಡೋದು ಇಲ್ಲ. ನಮ್ಮ ಕುಟುಂಬದ ಸದಸ್ಯರ ಮಕ್ಕಳು ಮೇಟಿಯವರು, ನಾವು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿದ್ವಿ. ಆ ಎಲ್ಲ ಆಧಾರದ ಮೇಲೆ ನಾನು ಅವರಿಗೆ ತಿಳಿ ಹೇಳಿ ಬಾ ಅಂತ ಹೇಳಿದ್ದೆ. ಅರ್ಧ ಗಂಟೆ ನಾನು ಅಲ್ಲಿ ದಾರಿ ನೋಡಿದೆ. ಅವ್ರು ಯಾವ ವೈಯಕ್ತಿಕ ಕಾರಣಗಳಿಂದ ಬಂದಿಲ್ಲೋ ನನಗೆ ಗೊತ್ತಿಲ್ಲ. ಮಹಾದೇವರು ಬಂದಿಲ್ಲ. ಈಗಲೂ ಕೂಡ ಕರಿತೇನೆ ನಾನು ಇವರಿಗೆ. ನಾನು ಯಾವಾಗ ಕರಿತೇನೆ ಬೆಂಗಳೂರಿಗೆ, ಆವಾಗ ಬರಬೇಕು. ಬಂದಾಗ ನೀವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸ್ತೇನೆ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರನ್ನು ಭೇಟಿ ಮಾಡಿಸ್ತೇನೆ, ನಮ್ಮ ಉಸ್ತುವಾರಿ ಸಚಿವರಾದ ಶ್ರೀ RB ತಿಮ್ಮಾಪುರವ್ರನ್ನ ಭೇಟಿ ಮಾಡಿಸ್ತೇನೆ. ನಿಮ್ಮ ನಿಲುವನ್ನು ಅವ್ರ ಮುಂದೆ ಸ್ಪಷ್ಟಪಡಿಸಬೇಕು. ನೀವು ಯಾವಾಗ ಹೇಳ್ತೀರ ಅವಾಗ ಬರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಇದು ಸುಮಾರು ಅರ್ಧ ಗಂಟೆ ಹಿಂದಿನ ವಿಚಾರ, ವಿಷಯ. ನಾವು
ಸರ್, ಈಗ ಈ ಕುಟುಂಬದಲ್ಲಿ ಈಗ 3 ಜನ ಮಾತ್ರ ಉಳಿದ್ರ ಅಂದಂಗೆ ಆತ್ ಸರ್. ಈಗ ಕಾಂಪಿಟೇಷನ್ ಆಗಿ ಈ ಬಾಯಕ್ ಅವರು ಒಬ್ಬರು ನಾನು ಒಲ್ಲೆ ಅಂತಂದ್ರೆ ಈಗ ಅದರಲ್ಲಿ 3 ಜನ ಮತ್ತೆ ಕಾಂಪಿಟೇಷನ್ ಅಂದಂಗೆ ಆತಲ್ಲ ಸರ್ ಈಗ ಟಿಕೆಟಿಗಾಗಿ.
ಹೌದಾ, ಅವ್ರು ಸ್ಪಷ್ಟವಾಗಿ ಹೇಳ, ಈ ಇಬ್ಬರಲ್ಲಿ ಕಾಂಪಿಟೇಷನ್ ಇಲ್ಲ.
ಹಾಂ,
ನನಗೆ ಕೊಡ್ರಿ ಅಂತ ಅವ್ರ ಮನವಿ ಇಲ್ಲ.
ಓಕೆ.
ನೀವು ನಮ್ಮಲ್ಲಿ ಯಾರಿಗಾದರೂ ಕೊಡ್ರಿ, ನಿಮ್ಮ ತೀರ್ಮಾನವನ್ನು ಗೌರವಿಸ್ತೇವೆ, ನಿಮ್ಮ ತೀರ್ಮಾನವನ್ನು ನಾವು ಅದನ್ನು ಒಪ್ಪಿಕೊಳ್ತೇವೆ ಅನ್ನುವಂಥ ಮಾತು ಮಲ್ಲಿಕಾರ್ಜುನ ಅವರಿಂದಲೂ ಬಂದಿದೆ, ಉಮೇಶ್ ಅವರಿಂದ ಬಂದಿದೆ.
ಆದ್ರೆ ಈಗ ಈ ಮಹಾದೇವ್ ಮೇಟಿ ಅವರು ಸಾಕಷ್ಟು ಇನ್ನೂ ಪೋಸ್ಟ್ ಮಾಡ್ತಾ ಇದ್ದಾರೆ ಮತ್ತು ಏನು ಗುಳೇದಗುಡ್ಡ ವ್ಯಕ್ತಿ ವಿಚಾರವಾಗಿ ಅವರು ವೈಯಕ್ತಿಕವಾಗಿ ಅವರು ಆ ಪ್ರಚಾರಕ್ಕಿಳಿದ್ರಿಂದ ಅದು ಎಲ್ಲೋ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಏನೋ ಒಂದು ತೊಂದರೆ ಆಗ್ಬಹುದೇನೋ ಮುಂದೆ.
ಹಾಂ, ಬಂದಿಲ್ಲ, ಬರಲಿಲ್ಲ. ಹಾಂ, ಹ್ಞೂ ಹ್ಞೂ ಮೊದಲಿನಿಂದ ಮಹಾದೇವಿ ಮೇಟಿ ರಾಜಕಾರಣಿಯಾಗಿ ಬಂದವರಲ್ಲ. ಒಬ್ಬ ಅಧಿಕಾರಿಯ ಶ್ರೀಮತಿ, ಅಧಿಕಾರಿಯ ಹೆಂಡತಿ, ಮೇಟಿಯವರ ನಾಲ್ಕನೇ ಮಗಳು. ಈ 18 ದಿವಸಗಳಲ್ಲಿ ಸಾಮಾಜಿಕ ಜಾಲತಾಣದ ಮುಖಾಂತರ ಅವರು ರಾಜಕಾರಣದಲ್ಲಿ ಬಂದಿದ್ದಾರೆ. ತಂದೆಯ ಚುನಾವಣೆಯನ್ನು ಅಡ್ಡಾಡಿ 4 ಓಟ್ ಕೇಳಿರ್ಬೋದು, ಬಿಟ್ಟಿರ್ಬೋದು. ಯಾವುದೇ ಸ್ಥಾನಮಾನಗಳ ಆಕಾಂಕ್ಷೆಯನ್ನು ನಮ್ಮ ಮಹಾದೇವಿ ಹೊಂದಿಲ್ಲ, ನಮ್ಮನ್ನು ಕೇಳಿಲ್ಲ.
ಆಶೆಯನ್ನು ವ್ಯಕ್ತ ಮಾಡಿಲ್ಲ. ಆದರೆ ನಾನು ಕರೆದಾಗ, ಮುಂಜಾನೆ ಕರೆದಾಗ ನನಗೆ ಟಿಕೆಟು ಕೊಡು ಅಂತ ಅವ್ರಿಗೆ ಹೇಳಿ ನೀನು ಕಾಕ ಅಂತ ನನಗೆ ಹೇಳಿದ್ರು. ನನಗೆ ಹೇಳಿದ ನಿಜ. ಆದರೆ ನಾ ಏನು ಹೇಳಿದೆ, ಅದನ್ನೇ ಬಂದು ನೀ ಅಲ್ಲಿ ಹೇಳು. ನಾನು ಮಹಾದೇವಿಯು ಕೂಡ ಒಬ್ಬ ಆಕಾಂಕ್ಷೆ, ಈಕಿನ ಅರ್ಜಿಯನ್ನು ಕೂಡ ಪರಿಗಣಿಸ್ರಿ ಅಂತ ನಾನು ವರಿಷ್ಠರಿಗೆ ಹೇಳ್ತೇನೆ. ತೀರ್ಮಾನ ಅವರು ಅನ್ನುವಂಥದ್ದನ್ನು ಆ ಹೆಣ್ಮಗಳಿಗೆ ನಾನು ಸಮಜಾಯಿಸಿದ್ದೆ. ಆದರೂ ಯಾವ ಕಾರಣಕ್ಕೆ ಬರಲೋ ನನಗೆ ಗೊತ್ತಿಲ್ಲ.
ಅಂದ್ರೆ ಈ ಮೂಲಕ ಅವರು ಮತ್ತೆ ಏನಾದರೂ ಬಂಡಾಯದ ಬಿಸಿ ಆಗುವಂತ ಸಾಧ್ಯತೆ ಆಗುತ್ತೇನೋ, ಅಂದ್ರೆ ಈಗ ನುಂಗ್ಲಾರ ತುಪ್ಪ ಹಾಕ್ತಾರೆ ಏನಂತ?
ಹಾಗೇನು ಕಂಡಿಲ್ಲ. ಆ ರೀತಿಯಾಗಿ ಒಬ್ಬ ರಾಜಕಾರಣಿಯಾಗಿ ಯಾವಾಗಲೂ ಚುನಾವಣೆ ನಿಲ್ಲೋದು, ಟಿಕೆಟ್ ಸಿಗ್ಲಾರ್ದಾಗ ಬಂಡಾಯ ನಿಲ್ಲುವಂಥದ್ದು ಯಾವುದೂ ಹಿಂದೆ ಆ ಹೆಣ್ಮಗಳು ಮಾಡಿಲ್ಲ. ಈಗ ಮಾಡ್ತಾಳ ಅನ್ನುವಂಥ ವಿಶ್ವಾಸ ನನಗಿಲ್ಲ. ಬಹುಶಃ ಟಿಕೆಟು ಅನೌನ್ಸ್ ಆಗುವವರೆಗೂ ಆಕೆ ಉಮೇದುವಾರಿಕೆಗಾಗಿ ವಿನಂತಿ ಮಾಡ್ಬೋದು, ಪಟ್ಟು ಹಿಡಿಬೋದು, ಕೇಳ್ಬೋದು, ತಮ್ಮ ಅಭಿಮಾನಿಗಳಿಂದ ಹೇಳಿಸ್ಬೋದು ಅಂತ ಅನಿಸುತ್ತೆ. ಆದರೆ ಪಕ್ಷ ತೀರ್ಮಾನ ಮಾಡಿದ ಮೇಲೆ ಇಂಥ ಯಾವ ಕೆಲಸಕ್ಕೂ ಆ ಮಹಿಳೆ, ಆ ಮಹಾದೇವಿ ಇಳಿಲಿಕ್ಕಿಲ್ಲ ಅನ್ನೋದು ನನ್ನ ವಿಶ್ವಾಸ.
ಸರ್, ಈಗ ಈ ಬಿಜೆಪಿ ಅವರು ಈಗಾಗಲೇ ತಮ್ಮ ಪ್ರಚಾರ ಕಾರ್ಯ ಮುಂದುವರಿಸಿದ್ದಾರೆ. ನೀವು ಇನ್ನೂ ನಿಮ್ಮ ಅಭ್ಯರ್ಥಿಗಳ ಗೊಂದಲ ಇದೆ. ಈಗ ಯಾವಾಗ ಈ ಅಭ್ಯರ್ಥಿಗಳ ಅಂತಿಮ ಘೋಷಣೆ ಆಗ್ಬೋದು?
ನೋಡ್ರಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವೊಂದು ರೀತಿ ರಿವಾಜುಗಳಿವೆ. 15ನೇ ತಾರೀಕಿಗೆ, ಇದೇ ತಿಂಗಳ 15ನೇ ತಾರೀಕಿಗೆ AICCಯ ಕಾರ್ಯದರ್ಶಿಗಳು, ನಮ್ಮ ಬೆಳಗಾವಿ ಉಸ್ತುವಾರಿಗಳಾದಂಥ ಶ್ರೀ ಗೋಪಿನಾಥ ಪಳನಿಯಪ್ಪನ್ ಅವರು ಬರುತ್ತಾರೆ. ಅವರ ಜೊತೆಗೆ KPCCಯ ನಮ್ಮ ಬಾಗಲಕೋಟೆಯ ಉಸ್ತುವಾರಿ ಉಪಾಧ್ಯಕ್ಷ ಪ್ರಭಾಕರ ಗೌಡ ಬರ್ತಾರೆ. ನಾನು ಬಾಗಲಕೋಟೆಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಸುಮಾರು 30-40 ಹಿರಿಯ ಕಾರ್ಯಕರ್ತರನ್ನು, ಬ್ಲಾಕ್ ಅಧ್ಯಕ್ಷರನ್ನು ಮತ್ತು ಪಕ್ಷದ ಹಿತೈಷಿಗಳನ್ನು ಆ ಸಂದರ್ಭದಲ್ಲಿ ಕರೀತೇನೆ. ಅವ್ರು ಯಾವ ರೀತಿಯಾದ ಚರ್ಚೆಯನ್ನು ಮಾಡ್ತಾರೋ, ಇವರು ಯಾವ ರೀತಿಯಾದಂಥ ಸಲಹೆ ಸೂಚನೆಗಳು ಕೊಡ್ತಾರೋ ಅದೊಂದು ಪದ್ಧತಿ. ಪ್ರಿಪ್ರೇಟರಿ ಮೀಟಿಂಗ್ ಅಂದರೆ ಪೂರ್ವಭಾವಿ ಸಿದ್ಧತೆಯ ಸಭೆ AICC ಕಾರ್ಯದರ್ಶಿಗಳು ತಗೋತಾರೆ. ಮುಂಜಾನೆ 11ರಿಂದ 1 ಗಂಟೆವರೆಗೆ ಆ ಕಾರ್ಯಕ್ರಮ ಇದೆ. ಅಲ್ಲಿಂದ ಪ್ರಾರಂಭ ಆಗ್ತದೆ.
ಅಲ್ಲೇನ
ಅವತ್ತು ಸಹಿತ ನಾನು ಈ ಮೇಟಿಯವ್ರ ಕುಟುಂಬದವ್ರನ್ನ ಅವರಿಗೆ ಭೇಟಿ ಮಾಡಿಸಿ ಹೇಳಿಸ್ತೇನೆ.
ಅವತ್ತು ಬಾ ಅಂತ ನಾ ಮಹಾದೇವಿಯನ್ನು ಇನ್ನೊಮ್ಮೆ ಕರಿತೇನೆ. ಸಣ್ಣ ಹುಡುಗರು, ನನಗಿಂತ ನಮ್ಮ ಮಕ್ಕಳ ಸಮಾನ, ಅವರಿಗೆ ಇನ್ನೂ ತಿಳುವಳಿಕೆ, ಅದು ಪರಿಣಾಮ, ಪ್ರಸಂಗಗಳು ಏನು ಹೇಗೆ ಬರ್ತಾವ ಅನ್ನುವಂಥ ಅನುಭವ ಇರುವುದಿಲ್ಲ. ಏನೋ ಹುಡುಗರು, ನಾನು ಇನ್ನೊಮ್ಮೆ ನೋಡಲು ಕರಿತೇನೆ.
ಅಂದ್ರೆ ಈಗ ಈ ಅವತ್ತು 15 ತಾರೀಕಿಗೆ ಏನು ಅಂತಿಮ ಆಗ್ಬೋದು, ಅದು ಇನ್ನೂ ಅವ್ರು ಬರೀ ವೀಕ್ಷಕರಾಗಿ
ಇಲ್ಲ, 15ನೇ ತಾರೀಕಿಗೆ ವೀಕ್ಷಕರಂತಿಲ್ಲ, ಪೂರ್ವಭಾವಿ ಸಿದ್ಧತೆಗಾಗಿ ಉಸ್ತುವಾರಿ ಕಾರ್ಯದರ್ಶಿಗಳಾದ್ದರಿಂದ ಮೀಟಿಂಗ್ ತಗೋತಾರೆ.
ಬಂದು ಅಷ್ಟೇ.
ಅವರು ಇಲ್ಲಿಯ ಸ್ಥಿತಿಗತಿಯನ್ನು ನಮ್ಮ ಕಾರ್ಯಕರ್ತರಿಂದ ಪಡೆದು ವರದಿ ನಂತರ ಮುಂದೆ ಮತ್ತೆ ಯಾವ ಪ್ರಕ್ರಿಯೆಯನ್ನು ನಮ್ಮ KPCC ಅವರು ಮಾಡ್ತಾರೆ ಆ ರೀತಿ.
ಸರ್, ಈಗೇನು ಇನ್ನೊಂದು ಈ ಜಿಲ್ಲಾ ಉಸ್ತುವಾರಿ ಸಚಿವರು ತಿಮ್ಮಾಪುರ ಅವ್ರ ಬಗ್ಗೆ ಒಂದು ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತದೆ, ಅದು ಒಂದು ಪರಿಣಾಮ ಬೀರ್ಬೋದೇನು? ಮತ್ತು ಇನ್ನೊಂದು ಅವರ ಸಚಿವ ಸ್ಥಾನಗಳು ಏನಾದರೂ ಬದಲಾವಣೆ ಆಗೋ ಸಾಧ್ಯತೆ ಇದೆ?
ಯಾವುದೇ ಸಾಕ್ಷ್ಯಾಧಾರಗಳು ತಿಮ್ಮಾಪುರವರು ತಪ್ಪಿತಸ್ಥರನ್ನುವುದಕ್ಕೆ ಸಿಕ್ಕಿಲ್ಲ. ಒಬ್ಬ ವ್ಯಕ್ತಿ ಪಡೆದ ಲಂಚವನ್ನು, ಒಬ್ಬ ವ್ಯಕ್ತಿ ತಾನು ತಿಂದಿದ್ದನ್ನು ಮೇಕೆ ಕಟ್ಟಿದ, ಅದು ಮಂಗ ಕಟ್ಟಿದ ಮೇಕೆಗೆ ಬಾಯಿ ಒರೆಸಿದಂತೆ ಇವ್ರ ಹೆಸರು ಹೇಳಿದ್ದಾರೆ. ಅವ್ರೇನಾರು ಹಣ ಇವ್ರ ಕೈಯಲ್ಲಿ ತಂದು ಕೊಟ್ಟಿದ್ದಾರೆ, ಇವ್ರ ಮಗನ ಕೈಯಲ್ಲಿ ಕೊಟ್ಟಿದ್ದಾರೆ, ಇವ್ರ PN ಕೈಯಲ್ಲಿ ಕೊಟ್ಟಿದ್ದಾರೆ, ಅದನ್ನ ಯಾರಾದ್ರು ನೋಡಿದ್ದಾರ? ಯಾವನೋ ಹಾದಿ ಹೋಗುವ ಒಬ್ಬ ಅಧಿಕಾರಿ ತಿಂದು ಮಂತ್ರಿಗಳಿಗೆ ಕೊಡಬೇಕು ಅನ್ನುವಂಥ ಉಡಾಫೆ ಮಾತು ಮಾತಾಡಿದ್ದನ್ನು ಪರಿಗಣಿಸುವಂಥ ಪರಿಸ್ಥಿತಿ ನಮ್ಮ ಪಕ್ಷದಲ್ಲೂ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಆ ಮನೋಭಾವನೆಯವರು ಅಲ್ಲ.
ಸರ್, ಅಂದ್ರೆ ಈ ಬರೀ ಹೇಳಿಕೆ ಆಗಿದ್ರೆ ಅದು ಆ ಮಾತು ಸರಿ ಆಗ್ತದೆ. ಅವರು ಲೋಕಾಯುಕ್ತಕ್ಕಾಗಿ ದೂರು ಕೊಟ್ಟಿದ್ದಾರಲ್ಲ, ಅದು ಆಡಿಯೋ ವಿಡಿಯೋ ಏನೋ ದೂರು ಕೊಟ್ಟಿದ್ದೀವಿ ಹಿಂಗಂತ ಲೋಕಾಯುಕ್ತ.
ತಿಮ್ಮಾಪುರ ಅವರು ಮಾತಾಡಿದ್ದಿದೆಯಾ? ಎಲ್ಲಿದೆ? ಬೇಕಲ್ಲ. ಸಾಕ್ಷ್ಯಾಧಾರಗಳಿದ್ದರೆ ಲೋಕಾಯುಕ್ತವರು ತನಿಖೆ ಮಾಡಲಿ. ಲೋಕಾಯುಕ್ತವರು ತಪ್ಪಿತಸ್ಥರಂತಂದ್ರೆ ತಿಮ್ಮಾಪುರವರು ಅದೇ ಕ್ಷಣದಲ್ಲಿ ಆ ಕುರ್ಚಿ ಮೇಲೆ ಕೂತ್ಕೊಳ್ಳೋದಿಲ್ಲ.
ಅಂದ್ರೆ ಈಗ ನಿಮ್ಮ ರಾಜ್ಯ ಮುಖಂಡರು ಏನಿದ್ದಾರೆ ಅವರು ಅವ್ರದೇ ಒಂದು ಕುರ್ಚಿಗಾಗಿ ಈ ತರ ಗುದ್ದಾಟ ನಡೆದೈತಿ, ತಿಕ್ಕಾಟ ನಡೆದೈತಿ. ಹೀಗಾಗಿ ಈ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಇರುವಂಥ ಮೇಟಿ ಕುಟುಂಬದ ತಿಕ್ಕಾಟ ಹೆಚ್ಚು ಗಮನ ಹರಿಸುತ್ತಿಲ್ಲ ಅನ್ನೋ ಮಾತು ಕೇಳಿ ಬರ್ತದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರ?
ನನ್ನ ವಿಶ್ವಾಸ, ಟಿಕೆಟು ನಾವು ಜಿಲ್ಲೆಯವರು, ರಾಜ್ಯದವರು, ನಮ್ಮ AICC ಸಂಬಂಧಪಟ್ಟ ಪದಾಧಿಕಾರಿಗಳು ಸೇರಿ ತೀರ್ಮಾನ ಆಗುವವರೆಗೂ ಇದು ನಡೀತದೆ. ತೀರ್ಮಾನ ಆದ ಮೇಲೆ ಎಲ್ಲವೂ ಸರಿ ಹೊಂತದೆ. ಯಾರಿಗೆ ಟಿಕೆಟ್ ಸಿಕ್ಕಿರುವುದಿಲ್ಲ ಅವರು ಚುನಾವಣೆಗೆ ನಿರತರಾಗ್ತಾರೆ ಅನ್ನೋ ವಿಶ್ವಾಸ ನನಗೆ.
ಈಗ ಒಟ್ಟಾರೆ ಈ ಮೇಟಿ ಕುಟುಂಬದವರು ಅನುಕಂಪದ ಅಲೆ ಜೊತೆಗೆ ನಿಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕಾರ ಮತ್ತೆ ಚುನಾವಣೆಯಲ್ಲಿ ಏನು ವಿಜಯ ಪತಾಕೆ ಆರಿಸ್ತಾರಂತ ವಿಶ್ವಾಸ ಇದೆ ನಿಮಗೆ?
ಸ್ವಾಭಾವಿಕವಾಗಿ ಇದೆ. ಕಾರಣ ನಾವು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, ಮಹಿಳೆಯರಿಗೆ ಶಕ್ತಿ, 10 kg ಅನ್ನ, ಈ ಪಂಚ ಗ್ಯಾರಂಟಿಗಳು, ಮಹಿಳೆಯರಂತೂ ತಮ್ಮ ದೇವಸ್ಥಾನಗಳಿಂದ ಹಿಡಿದು ತಮ್ಮ ಕುಟುಂಬದ ಸದಸ್ಯರ ಭೇಟಿಗೆ, ಕಾರ್ಯ ಕೆಲಸಗಳಿಗೆ ಮತ್ತು ಇನ್ನಿತರ ಕೆಲಸ ಕಾರ್ಯಗಳಿಗಾಗಿ ಪುಕ್ಕಟೆ ಬಸ್ಸು ಅವರಿಗೆ ಒಂದು ಶಕ್ತಿಯನ್ನು ಕೊಟ್ಟಿದೆ. ಅವ್ರದ್ದೊಂದು ಬ್ಯಾಂಕನ್ನು ಕೂಡ ಮಾಡ್ತಾ ಇದ್ದಾರೆ. ನಿರುದ್ಯೋಗಿಗಳಿಗೆ ಭತ್ಯೆ ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ 200 ಯೂನಿಟ್ ಫ್ರೀ ವಿದ್ಯುತ್ ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲ ಅವ್ರ ಮನಸ್ಸಿನಲ್ಲಿವೆ. ಅವ್ರ ಮನಸ್ಸಿನಲ್ಲಿದ್ದಿದ್ದು ಮತದಾನದ ಸಂದರ್ಭದಲ್ಲಿ ಆ ಗ್ಯಾರಂಟಿಗಳನ್ನು ಸ್ಮರಿಸಿ ನಮ್ಮ ಕಾಂಗ್ರೆಸ್ಸಿಗೆ ಮತ ಹಾಕ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರಿ, ಈಗ ಈ ಚುನಾವಣೆ ಒಂದೆಡೆ ಆಯ್ತು. ಈಗ ನೀವು ಜಿಲ್ಲಾಧ್ಯಕ್ಷರಾಗಿರಿ, ಆನಂತರ ಒಂದು ನಿಗಮದ ಮಂಡಳಿ ಅಧ್ಯಕ್ಷ. ನಿಮ್ಮ ಈ ನಿಗಮ ಮಂಡಲದ ಏನು ಕಾರ್ಯಕ್ಷೇತ್ರ, ಕಾರ್ಯವ್ಯಾಪ್ತಿ ಅದು ಯಾವ ಥರ ಇದೆ, ಏನು?
ನಾನು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ದೊಡ್ಡ ದೊಡ್ಡ ಕೆಲಸಗಳು ನಡೆದಿವೆ. 4 ವಿಮಾನ ನಿಲ್ದಾಣಗಳ ಕೆಲಸ ನಡೆದಿದೆ. ಬಿಜಾಪುರ, ರಾಯಚೂರು, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರಿನ ಮುಂದೆ ಈ 4ರಲ್ಲಿ ವಿಮಾನದ ಸಾರಿಗೆ ಸಂಪರ್ಕ ಕಲ್ಪಿಸುವಂಥ ಕಾರ್ಯ ನಡೆದಿದ್ದು, ಶಿವಮೊಗ್ಗದಲ್ಲಿ ಈಗಾಗಲೇ ವಿಮಾನಯಾನ ಪ್ರಾರಂಭ ಆಗಿದೆ. ಶಿವಮೊಗ್ಗದಿಂದ ಹೈದರಾಬಾದ್, ಹೈದರಾಬಾದ್ದಿಂದ ತಿರುಪತಿ, ತಿರುಪತಿಯಿಂದ ಬೆಂಗಳೂರು, ಗೋವಾ, ಆಮೇಲೆ ಶಿವಮೊಗ್ಗದಿಂದ ಬೆಂಗಳೂರು, ಹೀಗೆ ಹಗಲಿ ವಿಮಾನಯಾನದ ಕಾರ್ಯ ನಡೆದಿದೆ.
ಸರ್, ನಿಮ್ಮ ಈ ಮೂಲಭೂತ ಸೌಲಭ್ಯಗಳ ನಿಗಮ ಅಂದ್ರೆ ಈ ಬರೀ ವಿಮಾನದ ಈಗ ಅಷ್ಟೇ ಇದೆಯೋ ಮತ್ತು ಬೇರೆ ಬೇರೆ ಇರುತ್ತೆ?
ಇಲ್ಲ, ಈಗ ನಡೆದಿದ್ದರ ಜೊತೆಗೆ ಅಲ್ಲಲ್ಲಿ ನಾವು ಈಗ ಹುಬ್ಬಳ್ಳಿ ಧಾರವಾಡದ ನಡುವೆ 1 ಎಕರೆ ಜಮೀನಿದೆ, ಅಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟಿಸ್ತಕ್ಕಂಥ ಯೋಜನೆ ಇದೆ. ಬೆಂಗಳೂರಲ್ಲಿ 4 ಕಡೆ ಶಾಪಿಂಗ್ ಕಾಂಪ್ಲೆಕ್ಸ್ಗಳಿವೆ. ಅದರಿಂದ ತಿಂಗಳಿಗೆ 1-1.5 ಕೋಟಿಯಷ್ಟು ಬಾಡಿಗೆ ಬರ್ತದೆ. ನನ್ನ ವಿಷನ್, ನನ್ನ ವಿಚಾರಧಾರೆ ಇದನ್ನು ವಿಮಾನಯಾನ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟುವುದಷ್ಟಕ್ಕೆ ಮೀಸಲಿಡದೆ ಸಾರ್ವತ್ರಿಕವಾಗಿ ಉಪಯೋಗವಾಗತಕ್ಕಂಥ ಕಾಮಗಾರಿಗಳನ್ನು ಅದರಲ್ಲಿ ಕೈಗೊಳ್ಳಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಚರ್ಚೆಯಲ್ಲಿ ಇದ್ದೇನೆ. ನಮ್ಮ ಅಧಿಕಾರಿಗಳ ಜೊತೆಗೂ ಕೂಡ ಚರ್ಚೆ ಮಾಡಿದ್ದೇನೆ. ಅದೇನು ಅಂದರೆ, ಆಲ್ಮಟ್ಟಿಯಲ್ಲಿ ಡ್ಯಾಮ್ ಸೈಟ್ ಇದೆ, ಗಾರ್ಡನ್ ಇದೆ. ಸುತ್ತಮುತ್ತಲಿನ ಬೇರೆ ಬೇರೆ ಕಡೆಗಳಿಂದ ಶಾಲಾ ಬಾಲಕರಲ್ಲಿ ಬರ್ತಾರೆ, ಶಿಕ್ಷಕರು ಬರ್ತಾರೆ, ಮಧ್ಯಮ ತರಗತಿಯ ಅನುಕೂಲಸ್ಥರು ಬರ್ತಾರೆ. ಇವರೆಲ್ಲರಿಗೂ ಹೆಚ್ಚಿನ ಬೆಲೆಯನ್ನು ತತ್ತು ದಿವಸ 2 ದಿವಸ ಇರೋದಕ್ಕೆ ಕಷ್ಟ ಆಗ್ತದೆ. ನಾನು ಅಂತಲ್ಲಿ KBJLದವ್ರಿಗೆ ಈಗಾಗಲೇ ವಿನಂತಿಸಿದ್ದೇನೆ, ಆಲ್ಮಟ್ಟಿ ಮುಖ್ಯ ಇಂಜಿನಿಯರ್ನ ಈಗಾಗಲೇ ವಿನಂತಿಸಿದ್ದೇನೆ. ನಮಗೆ 2-3 ಎಕರೆ ಜಮೀನನ್ನು ಅಲ್ಲಿ ಅವರು ಕೊಟ್ಟರೆ 30 ವರ್ಷಗಳ PPP ಅನ್ನುವಂಥ ನಮ್ಮ ಯೋಜನೆ. ಆ ಯೋಜನೆ ಅನ್ವಯ ಏನಂದರೆ, ನಾವು ಎಷ್ಟು ಆ ಜಾಗದ ಮೇಲೆ ಏನು ನಾವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಕಟ್ಟಿ 30 ವರ್ಷ ಅದನ್ನು ನಾವು ಉಪಯೋಗ ಮಾಡ್ತೀವಿ.
30 ವರ್ಷದ ನಂತರ ಜಗದ ಮಾಲೀಕರಿಗೆ ಆಸ್ತಿ ಬಿಟ್ಟು ಕೊಡ್ತೀವಿ. ಅದಕ್ಕೆ PPP ಯೋಜನೆ ಅಂತಂತಾರೆ.
ಲೀಸ್ ಮೇಲೆ ತೊಗೊಂಡು ಅದು ಕಟ್ಟೋದು.
ಅಲ್ಲಿ ನನ್ನ ವಿಚಾರ, ಮೂರು ಮೂರು ಮಕ್ಕಳು ಮಲಗುವಂಥ ಕಾಟಿನ ವ್ಯವಸ್ಥೆ ಮಾಡಿ, ಒಂದೊಂದು ರೂಮ್ನಲ್ಲಿ ಸುಮಾರು 20 ಮಕ್ಕಳು ಮಲಗುವಂಗೆ ಮಾಡಿ.
ಅಂದ್ರೆ ಈ ಮಕ್ಕಳಿಗೆ ಹಾಸ್ಟೆಲ್ ಥರ ಮಾಡೋದು.
500-600 ರೂಪಾಯಿದಲ್ಲಿ ಶಿಕ್ಷಕರಿಗೆ, ಆ ಮಕ್ಕಳನ್ನು ಕರೆದುಕೊಂಡ್ಬಂದಂಥ ಶಿಕ್ಷಕ ಶಿಕ್ಷಕಿಯರಿಗೆ ತಂಗು ವ್ಯವಸ್ಥೆ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಇದೆ.
ಹಾಂ, ಓಕೆ ಓಕೆ
ಅದರ ಜೊತೆಗೆ ಐಹೊಳೆ, ಪಟ್ಟದಕಲ್ಲು, ಬದಾಮಿ ಇಲ್ಲಿಯೂ ಕೂಡ ಪ್ರವಾಸೋದ್ಯಮ ಇಲಾಖೆಯವರಿಂದ ಜಮೀನನ್ನು ಪಡೆದು ಅಲ್ಲಿಯೂ ಈ ರೀತಿ ಲೋ ಇನ್ಕಮ್ ಇನ್ಫ್ರಾಸ್ಟ್ರಕ್ಚರ್ ಅವರಿಗೆ ಮೂಲ ಸೌಲಭ್ಯ ಕಲಿಸ್ಬೇಕನ್ನುವಂಥದ್ದಿದೆ. ಸರ್ಕಾರಕ್ಕೆ ಈಗಾಗಲೇ ಮನವಿ ಕೊಟ್ಟಿದ್ದೇನೆ. ಅದರ ಜೊತೆಗೆ ಬಾಗಲಕೋಟೆಗೆ ಏರ್ ಸ್ಕ್ರಿಪ್ಟ್ ಅನ್ನು ಸಣ್ಣ ಪ್ರಮಾಣದ ವಿಮಾನಯಾನವನ್ನು ಮಾಡೋದರ ಸಲುವಾಗಿ ನಾನು ಒಂದು ತಿಂಗಳ ಹಿಂದೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಅರ್ಪಿಸಿದ್ದೆ. ಅವರು ಸ್ವಲ್ಪ ತಡೀರಿ, ಬಜೆಟ್ ಮುಗಿದ ಮೇಲೆ ಹೊಸ ಬಜೆಟ್ನಲ್ಲಿ ಇದರ ಬಗ್ಗೆ ಆಲೋಚನೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಜಿಲ್ಲಾಧಿಕಾರಿ ಸಂಗಪ್ಪ ಅವರ ಜೊತೆಗೆ, ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿದ್ದೇನೆ. 150 ಎಕರೆ ಅದಕ್ಕೆ ಜಮೀನು ಬೇಕಾಗ್ತದೆ. ಸರ್ಕಾರಿ ಜಮೀನು ಒಂದು ಮೂಡುಪೂಜಿ ಈ ಕಡೆ ಒಂದಿದೆ, ಈ ಕಡೆ ಒಂದು ಕಂಟಿ ರೆಸಾರ್ಟ್ ಹಿಂದ್ಗಡೆ ಏನೋ ಒಂದು ಇದೆ ಅಂತ ಕೇಳಿದ್ದೇನೆ. ಅದರಲ್ಲಿ ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡೋಣ ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಏರ್ ಸ್ಕ್ರಿಪ್ಟ್ ಯೋಜನೆಯನ್ನು ತರಬೇಕು ಅನ್ನುವಂಥದ್ದು.
ಸರ್, ಈಗ ಈ ಮುಳುಗಡೆ ಸಂಬಂಧಪಟ್ಟಂಗೆ ಬಾಗಲಕೋಟೆಯಲ್ಲಿ ನಿರುದ್ಯೋಗ ಸಮಸ್ಯೆಗಳು ಸಾಕಷ್ಟು ಇವೆ. ಆ ನಿರುದ್ಯೋಗ ಸಂಬಂಧಪಟ್ಟಂಗೆ ನಿಮ್ಮ ನಿಗಮದಿಂದ ಇಲ್ಲಿನ ಜನತೆಗೆ ಯಾವ ಥರ ನೀವು ಅನುಕೂಲ ಮಾಡ್ಬೋದು?
ಇಲ್ಲ, ನಮ್ಮ ನಿಗಮದಲ್ಲಿ ಔದ್ಯಮಿಕ ಕೇಂದ್ರಗಳನ್ನು, ಉದ್ಯಮಿಗಳನ್ನು ಸ್ಥಾಪಿಸುವುದಕ್ಕೆ ಅವಕಾಶ ಇಲ್ಲ. ಆ ಉದ್ಯಮ ಸ್ಥಾಪಿಸುವವರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಡುವಂಥದ್ದಿದೆ.
ಹೌದು, ಹಾಂ, ಬರೀ ಅಂದ್ರೆ ಈ ಬೃಹತ್ ಅಥವಾ ಏನಾದರೂ ಬಲವಂತ ತರಬೇಕು ನಿಮ್ಮ ನಿಗಮದಿಂದ, ಶಾಶ್ವತವಾಗಿ ಒಂದು ನಿಮ್ಮ ಹೆಸರು ಉಳಿಸಬೇಕಂತ ನಿಟ್ಟಿನಲ್ಲಿ ನೀವು ಏನಾದರೂ ಯೋಜನೆಗಳು ಹಾಕೊಂಡಿದ್ರಿ?
ಇದೇ ಏರ್ ಸ್ಕ್ರಿಪ್ಟ್.
ಅದೊಂದೇ.
ಬಾಗಲಕೋಟೆಗೂ ವಿಮಾನಯಾನದ ಸೌಲಭ್ಯವನ್ನು ಕಲ್ಪಿಸಬೇಕು ಅನ್ನುವಂಥ ಕನಸಿದೆ. ಅದರ ಪ್ರಯತ್ನ ನಡೆಸಿದ್ದೇನೆ, ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿದ್ದೇನೆ. ನಮ್ಮ ಸಭೆಯಲ್ಲೂ ಕೂಡ ಅವರು ಸ್ವಲ್ಪ ಈ ನಿಲ್ಲು ಸ್ವಲ್ಪ ಮಾಡೋಣ, ಬಜೆಟ್ ಮುಗಿಲಿ ಅನ್ನುವಂಥ ಮಾತು ಹೇಳಿದ್ದರಿಂದ ನಾನು ಅವರು ನನ್ನ ಅರ್ಜಿಯನ್ನು ಸ್ವೀಕಾರ ಮಾಡಿಕೊಂಡಿದ್ದಾರೆ. ಅದರಿಂದನೇ ಅದು ಕೆಲಸ ನಾ ಕೊಟ್ಟ ಅರ್ಜಿಯ ಆಧಾರದ ಮೇಲೆ ಅದು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿದೆ, ತೀರ್ಮಾನ ಆಗಿಲ್ಲ.
ಓಕೆ ಸರ್, ಅಂದ್ರೆ ಈ ಸಲ ಮತ್ತೆ ಈ ಗ್ಯಾರಂಟಿ ಯೋಜನೆಯಿಂದಾಗಿ ಅನುದಾನ ಬರುವಲ್ಲಿ ವಿಳಂಬ ಆಗುತ್ತೆ ಅನ್ಸುತ್ತೆ ಏನು?
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಯಾವುದೇ ಕೆಲವೊಂದು PWD, ನೀರಾವರಿ, ಕೆಲವೊಂದು ಗ್ರಾಮೀಣಾಭಿವೃದ್ಧಿ ಯೋಜನೆ, ಕೆಲವು ಬಿಲ್ಲುಗಳು ನಿಂತಿರಬಹುದು, ಆದರೆ ಪೂರ್ತಿಯಾಗಿ ನಿಂತಿಲ್ಲ. ತಿಂಗಳು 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 ಆದಾಯದ ಆಧಾರದ ಮೇಲೆ ಕೊಡ್ತಾನೆ ಹೋಗ್ತಾ ಇದೆ.
ಈ ಸರ್, ನಿಮ್ಮ ಈ ಇದು ಈ ನಿಗಮಕ್ಕೆ ಪ್ರತಿ ವರ್ಷ ಅನುದಾನ ಅಂತ ಇಂತಿಷ್ಟು ಏನಂತ ಫಿಕ್ಸ್ ಮಾಡಿರ್ತಾರೆ, ಹೇಗೆ ನೀವು?
ನಮ್ಮಲ್ಲಿ ನಾವು ಕೊಡ್ತಕ್ಕಂಥ ಪ್ರೊಜೆಕ್ಟ್ ರಿಪೋರ್ಟ್ ಆಧಾರದ ಮೇಲೆ ನಮಗೆ ಹಣಕಾಸಿನ ನೆರವು ಇರ್ತದೆ. ನಮಗೆ ಯಾವ ಹಣಕಾಸಿನ ಕೊರತೆಯೂ ಇಲ್ಲ. ಈಗೇನು 4 ಕಡೆ ವಿಮಾನ ನಿಲ್ದಾಣದ ಪ್ರಗತಿಗೆ ನಾವು ಯಾರಿಗೆ ಗುತ್ತಿಗೆದಾರ ಕೊಟ್ಟಿರ್ತೇವೆ, ಯಾವ ಬಿಲ್ಲುಗಳು ನಿಂತಿಲ್ಲ. ನಮ್ಮ ಹತ್ರ ಹಣ ಇನ್ನೂ ಸುಮಾರು 160-70 ಕೋಟಿ ಇದೆ.
ಓಕೆ ಸರ್, ಇಲ್ಲಿವರೆಗೂ ನಮಗೆಲ್ಲ ಸಮಗ್ರ ಮಾಹಿತಿ ನೀಡಿದ್ರಿ, ನಮಗೆ ಧನ್ಯವಾದ. ಇದು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ಮೂಲಭೂತ ಸೌಕರ್ಯಗಳ ನಿಗಮದ ಅಧ್ಯಕ್ಷರಾಗಿರುವಂಥ ಎಸ್.ಜಿ. ನಂಜಯ್ಯನಮಠ ಅವರ ಮನದಾಳದ ಮಾತು.